ಹೆಂಗೋ ಕುರಿ ಗೊಬ್ಬರ ಮಾರಿದ್ಕೆ ಒಂದು 100 ರೂಪಾಯಿ ದುಡ್ಡು ಸಿಕ್ಕೈತಿ. ಈ 100 ರೂಪಾಯಿ ದುಡ್ಡನಾಗೆ ಇವತ್ತು ಕೋಳಿ ಸಾರು ಮಾಡ್ಕೊಂಡು ತಿಂದ್ಬಿಟ್ಟು ನನಗೆ ಇನ್ನೂ ಏನೇನು ಮಾಡ್ಕೊಂಡು ತಿನ್ಬೇಕು ಈ ವಾರ ಎಲ್ಲನ ತಿನ್ಬಿಡ್ಬೇಕು. ಹೆಂಗೋ ಕುರಿನ ತಂದು ಮೇಯ್ಸೋದ್ರಿಂದ ಇದಾದ್ರೂ ಉಪಯೋಗಕ್ಕೆ ಬಂತಲ್ಲ. ಪರವಾಗಿಲ್ಲ, ಕುರಿ ಗೊಬ್ಬರದಿಂದನೂ ದುಡ್ಡು ಬರುತ್ತೆ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು. ಅದಕ್ಕೆ ಮತ್ತೀಗ ಕುರಿ ಮಾರೋರೆಲ್ಲ, ಕುರಿ ಕಾಯೋರೆಲ್ಲ ಕುರಿ ಗೊಬ್ಬರ ಎಲ್ಲ ಒಂದು ಹಾಕಿ ಮಾರ್ತಾರೆ ಅಡಿಕೆ ಹಿಡ್ದವ್ರಿಗೆ. ನಂದು ಹೆಂಗೋ ಸ್ವಲ್ಪ ಆಗಿದ್ಕೆ 100 ರೂಪಾಯಿ ಸಿಕ್ಕೈತಿ. ಕುರಿ ಕಾಯೋರ್ಗೆ ಎಷ್ಟು ಸಿಗ್ಬೇಡ. ಕುರಿ ಸಿದ್ದನ್ಗೆ ಗೊಬ್ಬರದಾಗೇನೆ ಏನಿಲ್ಲ ಅಂದ್ರೂ ಒಂದು ತಿಂಗಳಿಗೆ ಒಂದು 200 ರೂಪಾಯಿ 300 ರೂಪಾಯಿ ಸಿಗುತ್ತೇನಪ್ಪ. ನಮ್ಮದು 6 ತಿಂಗಳಿಗೆ ಇಷ್ಟು ಸಿಕ್ಕೈತಿ. ಅವ್ರದ್ದು ಸ್ಯಾನೆ ಕುರಿ ಒಂದು 100 ಕುರಿ ಇದಾವೇನಪ್ಪ. ವರ್ಷಕ್ಕೆ ಇದ್ರಾಗೆ ಒಂದು 25-30 ಸಾವಿರ ಲಾಭ ಮಾಡ್ಕೊಂತಾನೆ ಅನ್ಸುತ್ತೆ. ಕುರಿಯಾಗೂ ಒಳ್ಳೆ ಲಾಭ ಐತೆ. ಏನು ಮಾಡೋದು, ಕಾಯ್ಬೇಕು, ಬಿಸಿಲು ಮಳೆ ಅಂದಂಗೆ ಹೋಗ್ಬೇಕು. ಈ ಊರ ನನಗೆ ಯಾರು ಸಹಾಯಕ್ಕಿಲ್ಲ ಅಂದ್ಕೊಂಡಿದ್ದೆ. ಪರವಾಗಿಲ್ಲ, ನಮ್ಮ ಸಾಕಮ್ಮ ಯಾತ ದುಡ್ಡು ಪಡ್ಡು ಕೈಯಾಗ ಹಿಡ್ಕೊಂಡೇ ನಿಂತವಳೆ. ಸಾಕಮ್ಮ ಸಾಕಮ್ಮ ಅಮ್ಮಣಿ, ಓ ಯಾವ ಜನ್ಮದಾಗೆ ನನಗೆ ನೀನು ಮಗಳಾಗಿದ್ದೋ ಏನೋ, ಈ ಜನ್ಮದಾಗೆ ನನ್ನ ಕಷ್ಟಕ್ಕೆ ನೀನು ಆಗ್ತಾ ಇದೀಯ. ದೇವ್ರು ನಿನ್ಗೆ ಒಳ್ಳೇದು ಮಾಡ್ತಾನೆ ಕಣೆ. ಯಾಕಜ್ಜಿ ಯಾಕೆ ಹಂಗಂತೀಯ? ನಾನೇನ್ ಮಾಡಿದೆ ಅಂತ ಕೆಲ್ಸನ? ಬಿಡು, ಏನು ಹೊಗಳಕ್ ಹೋಗ್ಬೇಡ ಜಾಸ್ತಿನ. ಅಯ್ಯೋ ಅಲ್ಲ, ನಾನು ಕೇಳೋದಕ್ಕೂ ಮುಂಚೆಲೆ ನೀನು ದುಡ್ಡು ಹಿಡ್ಕೊಂಡು ನಿಂತಿದ್ಯಲ್ಲ, ಅದಕ್ಕೆ ಹೇಳ್ದೆ. ನೀನು ನನ್ನ ಮಗಳೇ ಆಗಿದ್ದೆ ಅನ್ಸುತ್ತೆ ಹೋದ ಜನ್ಮದಾಗೆ. ನಾನು ನಿಂತಕ್ಕೆ ದುಡ್ಡು ಕೇಳೋಣ ಅಂತಾನೆ ಅಲ್ಲಿಂದ ಬಂದೆ. ಅಷ್ಟ್ರೊಳಗೆ ನೀನು ದುಡ್ಡು ಕೈಯಾಗೆ ಹಿಡ್ಕೊಂಡು ನನಗೆ ಕೊಡಕ್ಕೋಸ್ಕರ ಕಾಯ್ತಾ ಇದೆಯಲ್ಲೇ. ಅಯ್ಯೋ ನನ್ನ ಮನಸ್ಸ ನೀನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ ಸಾಕಮ್ಮ. ತಾತ, ನೀನು ನನ್ನ ಹೊಟ್ಟೆ ಹುಟ್ಟಿದ್ರು ನೀನು ನನ್ನ ಮಗಳೇನೆ. ನನ್ನ ಕಷ್ಟಕ್ಕೆ ನೀನಾದ್ರೂ ಇದೆಯಲ್ಲ. ಆ ನನ್ನ ಸೊಸೆ ಅವಳು ಇಲ್ಲ. ಆ ತಾತನ ಮದುವೆ ಆಗಿ ಸುಖವಾಗಿದ್ದಾಳೆ. ತತ್ತರಮ್ಮ ತಾಯಿ, ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತಾನೆ ತತ್ತ. ಏನು ನಿನಿ ಕೊಡಕ ಅಜಯ್, ನಿನ್ಗೇನ್ ತಲೆಗಿಲೆ ಕೆಟ್ಟೈತ ಹೆಂಗೆ? ನಾನಕ್ಕೆ ಈ ದುಡ್ಡ ನಿನಗೆ ಕೊಡಲಿ? ಇದು ನನ್ನ ದುಡ್ಡು, ನಾನು ಕುರಿ ಗೊಬ್ಬರ ಮಾರಿದ ದುಡ್ಡು ಇದು. 100 ರೂಪಾಯಿ. ಓ ನಿನಗಲ್ಲ ನಾನು ಕೊಡಕ್ಕೆ ಇಟ್ಕೊಂಡಿರೋದು. ಸುಮ್ಮನೆ ಹೋಗ್ತಿ ಇಲ್ವೇ? ಓ ಬಂದ್ಬಿಡ್ತೀವಿ ಅಜ್ಜಿ ಒಂದು. ಓಹೋ, ಈ ಅಜ್ಜಿ ಕೊಟ್ಬಿಡ್ತಾರೆ. ಏ ಸುಮ್ಮನಿರೇ ಸಾಕಮ್ಮ, ತಮಾಷೆ ಮಾಡಬೇಡ. ಆಹಾ, ನಾನು ನಿನಗೆ ದುಡ್ಡು ಕೇಳಕ್ ಬರ್ತೀನಿ ಅಂತ ನಿನಗೆ ಎಲ್ಲ ಮನಸ್ನಾಗ ಅನ್ಸೈತಿ, ಅದಕ್ಕೋಸ್ಕರನೇ ದುಡ್ಡು ಕೊಡೋಣ ಅಂತ ನಾನು ಬಾಗ್ಲಾಗಿ ನಿಂತ್ಕೊಂಡು ಕಾಯ್ತಾ ಇದೀಯ. ತಿರ್ಗಾ ನಂತಾಗೆ ತಮಾಷೆ ಬೇರೆ ಮಾಡ್ತೀಯ. ತತ್ತ ಇಲ್ಲಿ ದುಡ್ಡ. ಅಜಯ್, ಇದೇನಿದು ನನ್ನ ಕೈಯಗಳು ದುಡ್ಡ? ಅಲ್ಲ, ನಾನು ಕೊಡ್ದಿದ್ರು ಕಿತ್ಕೊಂತ ಇದೆಯಲ್ಲ, ನಿನ್ಗೇನು ಸ್ವಲ್ಪ ಏನು ಅನ್ಸಲ್ವೇನಪ್ಪ? ಇನ್ನೊಬ್ರ ಕೈಯಾಗಿರೋ ದುಡ್ಡು ಕಿತ್ಕೊಂತ ಇದೆಯಲ್ಲ. ತತ್ತ ಇಲ್ಲಿ. ಏನಂಗೇನೆ ನಿನ್ ದುಡ್ಡ ಮಂಗೆ ಇಸ್ಕೊಂತ ಇದೆಯಲ್ಲ. ತತ್ತ, ನನಗೆ ಬೇಕು. ನಾನು ಕೋಳಿ ತರನ ಅಂತೇಳಿ ನಾನು ಇಕ್ಕೊಂಡು ಯೋಚನೆ ಮಾಡ್ತಿದ್ದೆ, ನೀನು ಬಂದು ಕೈಯಾಗ ಕಿತ್ಕೊಂತೀಯಲ್ಲ, ಏನು ಕೊಟ್ಬಿಟ್ಟಿದ್ಯಾ ಮಂಗೆ? ಇದೇನೇ ಸಾಕಮ್ಮ, ಸುಮ್ಮನೆ ರತ್ತಾಗಿ ನನಗೆ ಕೊಡಕ್ಕೆ ಅಂತೇಳಿ ನೀನು ಹಿಡ್ಕೊಂಡು ನಿಂತಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತು. ನೀನು ನಿಮ್ಮ ಅಮ್ಮ ಇಂತಾಗ ಹಿಂಗೆ ಮಾಡ್ತಿದ್ನೇನಮ್ಮ. ನಾನು ನಿಮ್ಮ ದಡಮ್ ಇದ್ದಂಗೆ ಬಿಡು, ಕೊಡ್ತೀನಿ.
ಇವಾಗ ಸದ್ಯಕ್ಕೆ ಯಾವುದು ದುಡ್ಡಿಲ್ವಲ್ಲ, ಒಂದಿಸು ಅಕ್ಕಿ ಅಂಗಡಿ ಸಾಮಾನು ಯಾತನ್ ತರಬೇಕು ಅದಕ್ಕೇನೆ. ಹಾ, ಈ ಊರಾಗ ನನ್ಗೆ ಯಾರು ಪರಿಚಯ ಇಲ್ಲ, ನೀನೊಬ್ಳು ಬಿಟ್ರೆ. ಹಾ, ಈ ಊರಾಗೆ ನೀನೇ ಬುದ್ಧಿವಂತೆ ಅಂತನ ನನ್ಗನ್ನಿಸ್ತು ಕಣೆ ಸಾಕಮ್ಮ, ಅದಕ್ಕೇನೆ. ನಿನ್ನ ಹತ್ರನೇ ದುಡ್ಡು ಇಸ್ಕಮ್ಮನ ಅಂತ ಬಂದೆ. ಏನು ಈ ಊರಾಗೆ ನಿನ್ ಕಣ್ಣಿಗೆ ಯಾರು ಬುದ್ಧಿವಂತರ ತರ ಕಾಣ್ಲೇ ಇಲ್ವಾ? ನಾನು ಒಬ್ಳೆ ಬುದ್ಧಿವಂತೆ ಅಂತ ಕಾಣಿಸ್ತಾ? ಇದೇನ ಹಿಂಗೆ ಹೇಳ್ತಾ ಇದ್ಯಾ? ಸುಮ್ಮನೆ ಏನೇನೋ ಹೇಳಿ ಯಾಮಾರಿಸ್ಬೇಡ ನೀನು. ಹ್ಞೂ ಕಣೆ ಸಾಕಮ್ಮ. ಅಯ್ಯೋ, ನಾನು ಯಾಕೆ ಸುಳ್ಳು ಹೇಳಕ್ಕಾಗುತ್ತಾ? ನೀನು ನನ್ನ ಮಗಳಿದ್ದಂಗೆ, ಮಗಳು ತಾಗೆ ತಾಯಿ ಯಾವತ್ತೂ ಸುಳ್ಳು ಹೇಳಲ್ಲ ಗೊತ್ತಾ? ಹಾ, ನೀನೇನೆ ಈ ಊರಾಗೆ ಎಲ್ಲರಿಗಿಂತ ಬುದ್ಧಿವಂತನಂತ ನನಗೆ ಚೆನ್ನಾಗಿ ಗೊತ್ತು ಬಿಡು. ಹಾ, ಆದ್ರೆ ಈ ಊರಿನ ಜನಗಳಿಗೆ, ಹೆಂಗಸರಿಗೆ ನೀನೇನು ಅಂತ ಇನ್ನೂ ಅರ್ಥ ಆಗಿಲ್ಲ ಅಲ್ವಾ? ನಾನು ಹೇಳೋದು ನಿಜ ತಾನೇ? ಹಿಂಗೆ ತಾನೇ ನಿಮ್ಮ ಊರಾಗ ನಡೆಸ್ಕೊಂತ ಇರೋದು ನಿನ್ನ? ಹೇಳು. ಅಯ್ಯೋ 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 ಅಯ್ಯೋ, ಈ ಊರಿನ ಜನಗಳಿಗೆ ಗೊತ್ತಾಗದೇ ಇರೋದು ಈ ಮುದುಕಿ ಗೊತ್ತಾಗಿತ್ತಲ್ಲಪ್ಪ. ನಾನಂಗಾದ್ರೆ ಅಷ್ಟೊಂದು ಬುದ್ಧಿವಂತೆನಾ? ನನಗೇನೇ ಗೊತ್ತಿರ್ಲಿಲ್ವಲ್ಲಪ್ಪ. ಏ, ನನಗೆ ಗೊತ್ತಾಗಕ್ಕೆ ಈ ಊರ್ ಮುಂಡೆ ಬಿಡ್ಬೇಕಲ್ಲ. ಹಾ, ಯಾವಾಗ್ಲೂ ಸೊಟ್ ಮೋತಿ ಸಾಕಿ ಕಾಳು ಸಾಕಿ ಅದು ಇದು ಅಂತ ಹೇಳಿ ಹೇಳಿ ನನಗೂ ಹಂಗೆ ಅನ್ಸೋದು. ಈ ಮುದುಕಿ ಹೊಗಳ್ದಾಗ ಏನೋ ಒಂಥರ ಹೊಸ ವಿಷಯ ಕೇಳ್ದಂಗೆ ಅನ್ಸುತ್ತೆ. ನನ್ನ ಮನ್ಸಿಗೆ ಏನೋ ಸಂತೋಷ, ಏನೋ ಉಲ್ಲಾಸ, ಏನೋ ಉತ್ಸಾಹ. <laughs> ಈ ತರ ಎಂದು ನನ್ನ ಯಾರು ಹೊಗಳಿದ್ದೇ ಇಲ್ಲ ಈ ಊರಾಗೆ. ಸಾಕಮ್ಮ ಸಾಕಮ್ಮ, ಏನು ಹೆಂಗೆ ಯೋಚನೆ ಮಾಡ್ತಾ ಇದ್ಯಾ? ನಾ ಹೇಳಿದ್ರಾಗೆ ಯಾವ್ದಾದ್ರೂ ಸುಳ್ಳೈತ ಹೇಳು? ಹಾ, ನೀನ್ ಬುದ್ಧಿವಂತೆ ಅನ್ನೋದು ಸುಳ್ಳ? ಹಾ, ಈ ಊರಿನ ಜನಗಳು ನಿನ್ನ ಕೆಟ್ಟದಾಗ ನೋಡೋದು ಸುಳ್ಳ? ಹೆಂಗಸರು ತಪ್ಪಾಗಿ ತಿಳ್ಕೊಂಡಿರೋದು ಸುಳ್ಳ ಹೇಳು? ಹಾ, ನೋಡು ನಾನು ಹೆಂಗೆ ಇದ್ದಿದ್ದಂಗೆ ಹೇಳಿದೀನಿ ನಿನ್ನ ಬಗ್ಗೆನ. ಹಾ, ಹೆಂಗಜ್ಜಿ ಇದೆಲ್ಲನ? ಅಲ್ಲ, ನಮ್ಮೂರಾಗಿರೋಕೆ ನನ್ನ ಬಗ್ಗೆ ಏನು ಅಂತ ಸರಿಯಾಗಿ ಗೊತ್ತಿಲ್ಲ. ನೀ ಎಲ್ಲೋ ಇದ್ದೋಳು, ಈ ಊರಿಗೆ ಬಂದು ಇನ್ನೂ ಒಂದು ವಾರನೂ ಆಗಿಲ್ಲ, ನನ್ನ ಬಗ್ಗೆ ಇಷ್ಟೆಲ್ಲ ತಿಳ್ಕೊಂಡ್ಬಿಟ್ಟಿದ್ಯಾ? ಹಾ, ಹ್ಞೂ ಕಣೆ ಸಾಕಮ್ಮ, ನಾನು ಎಲ್ಲೋದ್ರು ಅಷ್ಟೇನೆ, ಒಳ್ಳೆಯವ್ರು ಯಾರಿದ್ದಾರೆ ಅಂತನ ಮೊದಲು ಕಂಡಿಡ್ಕೊಬಿಡ್ತೀನಿ. ಹಾ, ಯಾವುದೇ ಊರಾಗ ಹೋಗ್ಲಿ ನಿನ್ನಂಥವ್ರು ಬುದ್ಧಿವಂತರು ಒಬ್ರು ಇದ್ದೇ ಇರ್ತಾರೆ. ಹಾ, ನಾನಂತೂ ಅಂತ ಬುದ್ಧಿವಂತರ ತಕೆ ಅಮ್ಮ ಸವಾಸಕ್ಕೆ ಹೋಗೋದು, ಬೇರೆಯವ್ರ ಜೊತೆಗೆಲ್ಲ ಹೋಗಕ್ಕೆ ಹೋಗಲ್ಲ. ಹಾ ನೋಡು, ಈ ಊರಾಗೆ ನಾನು ಯಾರ ಮಂತಕನ ಹೋಗ್ತೀನ, ಯಾರನ್ನ ಮಾತಾಡ್ತೀನ? ನಾನು ಮೊದಲನೇ ದಿವಸ ಬಂದಾಗ್ಲೇನೆ ನೀನ್ ನೋಡ್ತಿದ್ದಂಗೆ ಹಂಗೆ ಅನ್ನಿಸ್ತು, ಸೀದಾ ನಿಮ್ಮನೆಗೆ ಹುಡುಕೆ ಬಂದೆ. ಯಾಕೆ ಹೇಳು, ನನ್ನ ಮನ್ಸಾಲೆ ಹೇಳ್ತಿತ್ತು ಈ ಮನೆಯಾಗೆ ಈ ಊರಿನ ಬುದ್ಧಿವಂತ ಹೆಂಗ್ಸಿದ್ದಾರೆ ಅಂತಾನ, ಅದಕ್ಕೆ ಈ ಊರಾಗೆ ನಿಮ್ಮನೆಗೆ ಹುಡುಕೆ ಬಂದಿದ್ದು. ಹ್ಮ್, ಹೌದೌದು, ನೀನು ಜಾಸ್ತಿ ನನ್ನೇ ಮಾತಾಡ್ಸೋದು. ಮೊದಲನೇ ದಿವಸ ಈ ಊರಾಗ ಬಂದಾಗ್ಲೂ ಅಷ್ಟೇನೆ ಸೀದಾ ನಮ್ಮಂತಕ್ಕೆ ಬಂದಿದ್ದೆ ನೀನು. ನೀನು ಹೇಳೋದೆಲ್ಲ ನಿಜ ಕಣಜ್ಜಿ. ಹ್ಞೂ ಕಣೆ, ನನಗೆ ದೇವರು ದಿವ್ಯ ಶಕ್ತಿ ಕೊಟ್ಟವನೇ. ಯಾರ ಮನಸ್ಸಿನಾಗೆ ಏನಿರುತ್ತೆ, ಯಾರು ಎಂಥವ್ರು, ಯಾರು ಕೆಟ್ಟವರು, ಯಾರು ಒಳ್ಳೆಯವರು ಅಂತ ಎಲ್ಲ ಗೊತ್ತಿರುತ್ತೆ. ಹಾ, ನಾನು ಅಂದ್ರೆ ಏನು ಅನ್ಕೊಂಡಿದ್ದೀಯ ಹೇಳು? ಏನೇ ಸಾಕಮ್ಮ, ಏನೋ ಹೊಗಳ್ತೈತೆ ಅವಜ್ಜಿ ನಿನ್ನ. ಹಾ, ಏನೋ ದಿವ್ಯ ಶಕ್ತಿ ಅದು ಇದು ಅಂತಾನ. ಹ್ಞೂ ಕಣೆ, ನೀನು ಇನ್ನೊಂದು ಸ್ವಲ್ಪ ಹೊತ್ತು ಮುಂಚೆ ಬರ್ಬೇಕಾಗಿತ್ತು, ನನ್ನ ಬಗ್ಗೆ ಏನೇನು ಹೇಳ್ತು ಅಂತನ ಕೇಳಿಸ್ಕೊಬೇಕಾಗಿತ್ತು ನನ್ನ ಬಗ್ಗೆನ. ಹಾ, ನೀವು ಇದ್ದೀರಾ, ಒಂದ್ ದಿವಸನೂ ನನ್ನ ಹೊಗಳಿಲ್ಲ. ಈ ಅಜ್ಜಿ ನೋಡು, ಬಂದು ಇನ್ನೂ ಒಂದು ವಾರನೂ ಆಗಿಲ್ಲ, ನನ್ನ ಬುದ್ಧಿವಂತೆ ಅಂತ ನಾವು ಹೊಗಳ್ತೈತೆ. ಹಾ ಅಜ್ಜಿ, ಸ್ವಲ್ಪ ಇವಳಿಗೂ ಹೇಳು, ನಾನು ಎಷ್ಟು ಬುದ್ಧಿವಂತೆ, ಈ ಊರಾಗಿರೋ ಎಲ್ಲರಿಗಿಂತ ನಾನು ಯಾವ ಥರ ವಿಶೇಷವಾಗಿದ್ದೀನಿ ಅಂತ ಹೇಳಿ ಇವಳಿಗೊಂದಿಟ್ಟು ಅರ್ಥವಾಗಂಗೆ ಹೇಳ್ಸು, ಹೇಳು. ಇವಳ ಹೆಸರು ಭಾಗ್ಯಮ್ಮ. ಇವಳ ಮಾತಿಗೆ ತಲೆ ಕೆಡ್ಸ್ಕೋಬೇಡ. ಇವಳು ನಿನ್ನ ಬಗ್ಗೆ ಯಾವಾಗ್ಲೂ ಚಾಡಿ ಮಾತು ಹೇಳೋದು, ಆಮೇಲೆ ನೀನೇನಾನು ಜಗಳ ಗಿಗಳ ಮಾಡಿದ್ರೆ ಅವ್ರ ಪರವಾಗಿ ಮಾತಾಡೋದು ಅದೆಲ್ಲ ಮಾಡ್ತಿರ್ತಾಳೆ ಇವಳು. ಗೊತ್ತು ಬಿಡು, ನೀನು ಇವಳ ಜೊತೆಗೆ ಸೇರಲ್ಲ ಅಂತಾನೂ ಗೊತ್ತು ನನಗೆ. ಅಯ್ಯೋ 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 ಅಯ್ಯೋ, 100ಕ್ಕೆ 100 ಸತ್ಯವಾದ ಮಾತು ನೀನು ಹೇಳೋದು. ಇವಳು ಹಂಗೆ ಒಂದಿಷ್ಟು. ಅಯ್ಯೋ ಅಜ್ಜಿ, ನೀನು ನನಗೆ ತುಂಬ ಇಷ್ಟ ಇದೆ. 100 ರೂಪಾಯಿ ಪರವಾಗಿಲ್ಲ, ನೀನೇ ತಗೊಂಡೋಗು. ನಿನ್ನ ಹತ್ರ ಇದ್ದಾಗ ನನಗೆ ವಾಪಸ್ ಕೊಡಿವಂತೆ. ನಾನು ಕೋಳಿ ಸಾರು ಉಂಬತ್ತೀನ, ನಿನಗೆ ಪಾಪ ಅಡುಗೆ ಪಡ್ಗೆ ಮಾಡ್ಕೊಂಬಕ್ಕೆ ಅಕ್ಕಿ ಬೆಳಕಾಳು ಬೇಳೆ ಎಲ್ಲ ಯಾತೂ ಇಲ್ಲ ಅಲ್ವಾ? ತಗೊಂಡೋಗು ತಗೊಂಡೋಗು, ಪರವಾಗಿಲ್ಲ. ನೀನು ನಮ್ಮಮ್ಮ ಇದ್ದಂಗೆ. ನಮ್ಮಮ್ಮ ಹೊಟ್ಟೆ ಹಸ್ಕೊಂಡಿದ್ರೆ ನನಗೆ ಸಂಕಟ ಆಗದೆ ಇರುತ್ತಾ ಹೇಳು. ಸರಿ ಕಣೆ ಅಮ್ಮಯ್ಯ, ನಿನಗೆ ಆ ದೇವರು ಒಳ್ಳೇದು ಮಾಡಲಿ. ನಿನ್ನ ಆಡ್ಕೆ ಮಾರು ಅಂಗ್ಸಾರು ಅವರೆಲ್ಲನ ನಾಶ ಆಗೋಗ್ತಾರೆ. ನೀನೇನು ತಲೆ ಕೆಡ್ಸ್ಕೋಬೇಡ, ನೀನು ಚೆನ್ನಾಗಿರ್ತೀಯ. ನಾನು ನಿನ್ನ ಜೊತೆ ಇದ್ದೀನಿ ಅಂದಮೇಲೆ ನೀನು ಇನ್ನ ಎಲ್ಲೋ ಹೋಗ್ತೀಯ. ನಿನಗೆ ಅದೃಷ್ಟ ಲಕ್ಷ್ಮಿ ಒಲಿದು ಬರ್ತಾಳೆ, ಸುಮ್ಮನಿರು. ಕಷ್ಟಕ್ಕೆ ವಯಸ್ಸಾಗಿರೋರ್ಗೆ ಬಡವ್ರಿಗೆ ಈ ಥರ ಸಹಾಯ ಮಾಡಿದ್ರೆ ಆ ದೇವರು ನಿನ್ನ ಚೆನ್ನಾಗಿಟ್ಟಿರ್ತಾನೆ. ಸರಿ ಕಣ್ಕದ್ರಜ್ಜಿ, ಏನೋ ನೀನು ಹೇಳ್ತಾ ಇದ್ಯಾ, ಆ ದಿವಸ ಯಾವಾಗ ಬರುತ್ತೋ ಏನೋ. ಒಟ್ಟಿನಲ್ಲಿ ನೀನಂತೂ ನನಗೆ ತುಂಬ ಇಷ್ಟ ಆದೆ. ಪರವಾಗಿಲ್ಲ, ಹೋಗಿ ನೀನು ಅಡುಗೆ ಗಿಡಿಗೆ ಏನು ಸಾಮಾನು ಬೇಕು ಅದನ್ನೆಲ್ಲ ತಗೊಂಡೋಗಿ ಅಡುಗೆ ಮಾಡ್ಕೊಂಡು ಊಟ ಮಾಡೋಕೆ ಹೋಗಿ. ನಮ್ಮನೆಗೆ ಊಟಕ್ಕೆ ಇಗ್ಬೋದಾಗಿತ್ತು, ಆದರೆ ಏನು ಮಾಡೋದು, ನನ್ನ ಸೊಸೆ ನಮ್ಮ ಮೂರು ಜನಕ್ಕೆ ಎಷ್ಟು ಬೇಕೋ ಅಷ್ಟೇ ಮಾಡಿಬಿಟ್ಟವಳೆ. ಅಯ್ಯೋ ಪರವಾಗಿಲ್ಲ ಬಿಡೆ ಸಾಕಮ್ಮ, ನೀನು ಎಷ್ಟು ದಿನ ಅಂತೇಳಿ ನೋಡ್ಕೊಂತ ಹೇಳು. ನಾನು ಕೇಳಿದ್ದೆಲ್ಲ ತಂದು ಮಾಡಿಕ್ಕಿದೀಯ. ಅದು ಅಲ್ಲದೆ ನನಗಿರಕ್ಕೆ ಜಾಗ ಬೇರೆ ಕೊಟ್ಟಿದ್ದೆ ಅವಾಗ ಹೊಸ್ತಾ ಬಂದಾಗ. ಇನ್ನು ಎಷ್ಟು ಅಂತ ನಾನು ನಿನಗೆ ಸಹಾಯ ಕೇಳೋಕ್ಕಾಗುತ್ತೆ? ಸಾಕು, ಇಷ್ಟು ಮಾಡಿದ್ಯಲ್ಲ, ಬರ್ತೀನಿ. ಸರಿ ಕಣ್ಕದ್ರಜ್ಜಿ, ಇನ್ನು ಏನಾನ ಬೇಕು ಅಂದ್ರೆ ಕೇಳು, ಪರವಾಗಿಲ್ಲ, ನಾಚಿಕೆ ಬೇಡ. ನಾನಿದ್ದೀನಿ ಇವರೆಗೆ ಬೇರೆ ಹೆಂಗಸರು ಆಗಲ್ಲ, ನಿನ್ ಕಂಡ್ರು ಆಗಲ್ಲ, ನನ್ ಕಂಡ್ರು ಆಗಲ್ಲ. ಆದ್ರೆ ನಾನು ಹಂಗಲ್ಲ, ನನಗೆ ಗೊತ್ತಾಗುತ್ತೆ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತಾನ. ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟೊಂದು ಬುದ್ಧಿವಂತೇನೆ ಸಾಕಮ್ಮ ನೀನು. ನೋಡ್ತಿದ್ದಂಗೆ ಅರ್ಥ ಮಾಡ್ಕೊಂಡಲ್ಲ ನನ್ನ ಕಷ್ಟನ. ಸರಿ ಅಮ್ಮ, ಬರ್ತೀನಿ. ಸರಿ ಕಣಜ್ಜಿ, ಹೋಗ್ಬಾ. ನೋಡ್ದೇನೆ ಸಾಕಮ್ಮ, ನಿನ್ನೆ ಮೊನ್ನೆ ಬಂದಿರೋ ಅಕ್ಕದ್ರಜ್ಜಿಗೆ ನನ್ನ ಬಗ್ಗೆ ಗೊತ್ತಾಗೈತೆ. ಈ ಊರಾಗೆ ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾರು ಬುದ್ಧಿವಂತರು, ಯಾರು ದಡ್ರು ಅಂತ ಅರ್ಥ ಆಗೈತೆ. ನಿನಗಿನ್ನ ಅರ್ಥ ಆಗಿಲ್ಲ. ಈಗ್ಲಾದ್ರೂ ಗೊತ್ತಾಯ್ತಾ ನಾನು ಎಷ್ಟು ಬುದ್ಧಿವಂತೆ ಅಂತ? ಗೊತ್ತಾಗ್ತೈತೆ ಗೊತ್ತಾಗ್ತೈತೆ, ನೀನು ಎಷ್ಟು ಬುದ್ಧಿವಂತೆ ಅಂತನ ಇಲ್ಲೇ ಕಣ್ಣಾರೆ ನೋಡ್ಬಿಟ್ನಲ್ಲ. <laughs> ನೀನೇ ಬುದ್ಧಿವಂತೆ ಬಿಡಮ್ಮ. ಸರಿ ಸರಿ, ಬರ್ತೀನಿ, ಒಳ್ಳೇದಾಗ್ಲಿ. ಇವಳೇನು ಒಂಥರ ನಗ್ತಾ ಹೋಗ್ತಾ ಇದ್ದಾಳೆ, ಯಾಕನ? ಏನ್ ಕಾಣಿಸ್ತು ಅಂತದ್ದು? ಓ, ನನ್ನ ಮಗಳಿದ್ಕೆ ಇವಳು ಹೊಟ್ಟೆ ಉರಿ ಬಂತು, ಅದಕ್ಕೆ ಹಿಂಗೆ ಅಲ್ಕಿಸ್ಕೊಂಡು ಹೋಗ್ತಾ ಇದ್ದಾಳೆ. ಹೊಟ್ಟೆ ಉರಿಗೆ ಹೋಗ್ಲಿ ಬಿಡು, ನನ್ನ ಬಗ್ಗೆ ಈ ಅಜ್ಜಿಗಾದ್ರೂ ಗೊತ್ತೈತಲ್ಲ, ಸಾಕು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.